ಇದು ಬೇಡ ಸರ್, ಇದನ್ನ ತಗೊಳ್ಳಿ ಸರ್. ಇದಕ್ಕೆ ಇದು ಕಾಂಬೋ ಸರ್, ಇದನ್ನ ತಗೊಳ್ಳಿ ಸರ್.
ಅಲ್ಲ, ನಾನು ಇದುಂಟು
ನಾನು ಹೇಳ್ತಾ ಇದ್ದೀನಿ ನೋಡಿ ಸರ್, ನನಗೆ ಗೊತ್ತು ಪ್ರಾಡಕ್ಟ್ ಬಗ್ಗೆ. ಇದನ್ನ ತಗೊಳ್ಳಿ, ಇದು ಚೆನ್ನಾಗಿದೆ, ನನ್ನ ಮಾತು ಕೇಳಿ.
ನೀವು ಹೇಳೋ ಪ್ರಕಾರ ಇದು ಬೆಸ್ಟ್ ಅಂತೀರಾ?
100% ಚೆನ್ನಾಗಿದೆ, ಪ್ರಾಬ್ಲಮ್ಮು ಇಲ್ಲ, ಕ್ವಾಲಿಟಿ ಚೆನ್ನಾಗಿದೆ, ನಿಮಗೆ ಪ್ರಾಡಕ್ಟು ಚೆನ್ನಾಗಿದೆ.
ಇಲ್ಲ, ನಂಗೆ ಇಂಜಿನಿಯರ್ ಕೂಡ ಅದೇ ಹೇಳಿದ್ರು, ನಿಮ್ಮ ಮಾತು ಕೇಳಿ ಅಂತ. ಸೊ ನಿಮ್ಮ ಮಾತು ಕನ್ಸಿಡರ್ ಮಾಡ್ತೀನಿ.
ಖಂಡಿತ ಸರ್.
ಓ, 3 ಪಿನ್ ಇದು, 3 ಸ್ವಿಚ್, ಇದೆಲ್ಲ 2 ಚಿಮ್ನೀಸ್ ಸುಪೀರಿಯರ್, ಇದು 3. ಸರ್ ನಮಸ್ಕಾರ.
ಓ ನಮಸ್ಕಾರ ಸರ್, ಪ್ರಥಮ್ ಸರ್.
ನಮಸ್ಕಾರ.
ಓ ಒಂದು ಸರ್ಪ್ರೈಸ್ ಆಯಿತು.
ಇಲ್ಲಿ ಬಹಳ ಖುಷಿ ಆಯಿತು.
Okay sir.
ಆ್ಯಕ್ಚುಲಿ ಒಂದು ಸುಪೀರಿಯರ್ ನಿಮ್ಮ ಯಾವುದಕ್ಕೆ ಬಂದ್ವಿ, ಯಾಕೆ ಬಂದ್ವಿ ಅಂತ ಹೇಳಿದ್ರೆ, ಒಂದು ನನ್ನ ಮನೆ ವರ್ಕ್ ನಡೀತಾ ಇದೆ.
Okay sir.
So ನನ್ನ ಟೀಮ್ನ ಬಹಳಷ್ಟು ಜನ ಸಜೆಸ್ಟ್ ಮಾಡಿದ್ರು, ಜೊತೆಗಿದ್ದಂಥ ಇಂಜಿನಿಯರ್ ಕೂಡ ಸಜೆಸ್ಟ್ ಮಾಡಿದ್ದು, ಒಂದು ಸಲ ನಿಮ್ಮ ಜೊತೆ ಮಾತನಾಡಿ ಅಂತ. ಆ್ಯಂಡ್ ನಾನು ನಿಮ್ಮ ಬ್ರದರ್ ಹತ್ರ ಫೋನಲ್ಲಿ ಮಾತಾಡಿದೆ, ಅವ್ರು ಇರ್ತಾರೆ ಅಂದ್ಕೊಂಡೆ, ಅವರಿಲ್ಲ, ನೀವಿದ್ದೀರಾ.
Okay sir.
ಸೊ ಫೋನಲ್ಲಿ ಅವ್ರ ಜೊತೆಗೆ ಡೈರೆಕ್ಟಾಗಿ ನಿಮ್ಮ ಜೊತೆಗೆ ಭೇಟಿ ಆಯಿತು.
Okay sir.
So ಪ್ರಾಡಕ್ಟ್ನ ಯಾವುದೇ ಒಂದು ಹುಡುಗಿನ ಮದುವೆಕ್ಕೂ ಮುಂಚೆ ಮುಖ ನೋಡ್ಬಿಡ್ತಾನೆ ಬರೋದು, ತಾಳಿ ಕಟ್ಟೋದು, ಹಾಗೆಯೇ ಯಾವುದೇ ಪ್ರಾಡಕ್ಟ್ ತೊಗೊಳಕ್ಕೂ ಮುಂಚೆ ಅಟ್ಲೀಸ್ಟ್ ಏನಿದೆ ಕೇಳ್ಬಿಟ್ಟು ತೊಗೊಳ್ಳೋಣ ಅಂತ.
ಹೌದು ಹೌದು.
ಸೊ ನಿಮ್ಮ ಸುಪೀರಿಯರ್ ಬಗ್ಗೆ ಬಹಳ ಒಳ್ಳೊಳ್ಳೇದೇ ಕೇಳಿದೆ. ನನ್ನ ಅತ್ಯಂತ ಆಪ್ತರೆಲ್ಲರೂ ಹೇಳಿದ್ದು ಒಂದು ಸಲ ವಿಸಿಟ್ ಮಾಡಿ ಅಂತ. ಸೋಲಾರ್ ಇರ್ಬೋದು, ವಾಟರ್ ಪ್ಯೂರಿಫೈರ್, ಎಲ್ಲದ್ರ ಬಗ್ಗೆ ಒಂದು ಮಾಹಿತಿ ತೊಗೊಂಡು ನಿಮ್ಮ ಬಾಯಲ್ಲೇ ಕೇಳೋಣ ಅಂತ. ಸೊ ನನಗೇನು ಸಜೆಸ್ಟ್ ಮಾಡ್ತೀರಾ, ಯಾವ ಸಜೆಸ್ಟ್ ಮಾಡ್ತೀರಾ ತಾವು?
ಓಕೆ ಸರ್, ಯಾವಾಗ ತಗೋಬೇಕು ಅಂತಿದ್ರೆ, ಯಾವಾಗ ಇನ್ಸ್ಟಲೇಷನ್ ಮಾಡಬೇಕು ಅಂತ ಇದೆ ಸರ್ ನಿಮಗೆ?
ಅಲ್ಲ, ಈಗ ನಾನು ಆರ್ಡರ್ ಕೊಟ್ಟು ಹೋದರೆ ಎಷ್ಟು ದಿನದಲ್ಲಿ ನಿಮ್ಗೆ ಬರುತ್ತೆ?
ಸರ್ ನಮ್ಮದು ರೆಡಿ ಇದೆ ಸ್ಟಾಕ್ಸ್ ಯಾವಾಗಲೂ ಕೂಡ. ಸೊ ವಿತಿನ್ 2 to 3 days ಒಳಗಡೆ ನಿಮ್ಗೆ ಡೆಲಿವರಿ ಮಾಡಿಕೊಡ್ತೀವಿ.
ವಿತಿನ್ 3 ಡೇಸಲ್ಲಿ ಡೆಲಿವರಿ. ಓಕೆ, ಈಗ ಕೊಟ್ಟೋದ್ರೆ ಇನ್ನು 2 ದಿನದಲ್ಲಿ ಮನೆಗೆ ಬಂದು ಬಿಡುತ್ತೆ ಫಿಟ್ ಆಗೋಷ್ಟಕ್ಕೆ.
ಖಂಡಿತ ಸರ್.
ನೈಸ್. ಏನೇನು ಪ್ರಾಡಕ್ಟ್ಸ್ ಇದೆ ಸರ್?
ಸರ್ ಈಗ ನಾನು ಪ್ರಾಡಕ್ಟ್ ಬಗ್ಗೆ ಹೇಳ್ಬೇಕಂದ್ರೆ ನಾನು ಆ ಕಡೆಯಿಂದ ತೋರಿಸ್ಕೊಂಡ್ಬರ್ತೀನಿ.
ಓ, ನೀವು ಥಿಯರಿ ಸ್ಟೂಡೆಂಟ್ ಅಲ್ಲ, ಪ್ರಾಕ್ಟಿಕಲ್ ಸ್ಟೂಡೆಂಟ್. ನಾನುವೇ ಪ್ರಾಕ್ಟಿಕಲ್ಸೇ ತೋರಿಸ್ಬಿಡಿ ಬನ್ನಿ
ಹೌದು ಸರ್. 4 ಮೆಂಬರ್ಸ್. ಇದು ಪ್ರೆಷರ್ ಪಂಪ್ ಏನಾದರೂ ಹಾಕ್ಸ್ತಾ ಇದ್ದೀರಾ ನೀವೆಲ್ಲ? ಸೆಲೆಬ್ರಿಟಿ ಅಲ್ವಾ, ಸ್ವಲ್ಪ ಹೈಫೈ ಆಗೇ ಇರುತ್ತೆ ಮನೆ. ಸೊ ನೀವು ಪ್ರೆಷರ್ ಪಂಪ್ ಹಾಕಬೇಕಂದ್ರೆ ಈ ಥರದ ಪ್ಯಾನಲ್ಸ್
ಸರ್. ನಿಜವಾಗ್ಲೂ ಎಲ್ಲ ಸೆಲೆಬ್ರಿಟಿ ಹೈಫೈ ಇಲ್ಲ ಸರ್. 0.1% 1% ತನಕ ಮಿಕ್ತರ್ 90% ಕಷ್ಟ ಅಲ್ಲವ್ರೆ, 5% ತುಂಬ ಕಷ್ಟ ಅಲ್ಲವ್ರೆ.
ಸರ್. ನಾವು ಅಲ್ಲ ಸರ್, ನಾವು ನೋಡೋದು ನಿಮ್ಮನ್ನು ಅದೇ ಥರನೇ. ಸೊ ಅದು ನಿಮ್ಮ ಇದು ನಿಮಗೆ ಗೊತ್ತಿರುತ್ತೆ, ನಮಗೆ ಗೊತ್ತಿರಲ್ಲ.
ಇಲ್ಲ ಇಲ್ಲ ಇಲ್ಲ, ಏನಾಗೋಯ್ತು ಗೊತ್ತಾ, ಅದೇ ಕಾಲೇಜ್ ಫೆಸ್ಟ್ ಹೋಗ್ಲಿ, ಇವೆಂಟ್ಗೆ ಹೋಗ್ಲಿ, ಇನಾಗ್ರೇಷನ್ಗೆ ಹೋಗ್ಲಿ, ಝೀಗೋ ಕಲರ್ಸ್ಗೆ ಯಾವುದೋ ಒಂದು ಶೋ ಮಾಡಿ ಎಲ್ಲ ದುಡ್ಡು ಕಷ್ಟಪಟ್ಟು ಉಳಿಸಿ ಗಳಿಸಿ ಇರೋದ್ರಲ್ಲಿ ಒಂದು ಮನೆ ಕಟ್ಟೋಣ ಅಂತ ಏನೋ ಪ್ಲಾನ್ ಮಾಡಿ ಮಾಡ್ತಾ ಇರೋವಂಥದ್ದು.
ಓಕೆ ಸರ್, ಈಗ ಎಷ್ಟು ಜನ ಇದ್ರಿ ಸರ್ ಮನೆಯಲ್ಲಿ ನೀವು?
4 ಮೆಂಬರ್ಸ್.
4. ಓಕೆ, ನಾವು 160 ಲೀಟ್ರ್ ಅಥವಾ 210 ಲೀಟ್ರ್ ಸಜೆಸ್ಟ್ ಮಾಡ್ತೀವಿ.
ಹ್ಞೂ
210 ಲೀಟ್ರ್ ಅಂತಂದರೆ ಗ್ರೌಂಡು ಫಸ್ಟು ಸೆಕೆಂಡ್, ಇವಾಗ ಸಿಂಗಲ್ ಫ್ಲೋರ್ ಯಾರು ಮನೆ ಕಟ್ಟಲ್ಲ, ಒಂದು 2 to 3 floor ಕಟ್ತಾರೆ. ಆ ಥರದ್ದಾದರೆ ಸ್ವಲ್ಪ ಹಾಟ್ ವಾಟರ್ ಜಾಸ್ತಿ ಯೂಸ್ ಮಾಡೋ ಇದಿದ್ರೆ, ಸೊ ನೀವು 200 ಲೀಟ್ರು ಅಥವಾ 210 ಲೀಟ್ರು ಆ ಥರದಕ್ಕೆ ಹೋದರೆ, 250 ಲೀಟ್ರಿಗೆ ಹೋದರೆ ನಿಮಗೆ ವರ್ತ್ ಆಗುತ್ತೆ.
ಹ್ಞೂ ಹ್ಞೂ
ನನ್ನ ಸಜೆಷನ್ನು ನೀವು ಸ್ವಲ್ಪ.
ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸು
ಸರ್, ಇದು ಟ್ಯೂಬ್ಲರ್ ಮಾಡಲ್ ಅಂತ ಹೇಳ್ತೀವಿ. ಇದು ಮಾರ್ಕೆಟ್ಗೆ ಒಂದು 20 ಇಯರ್ಸ್ ಆಯ್ತು ಬಂದು, ಅದು 30 ಇಯರ್ಸ್ ಆಯಿತು. ಸೊ ಅದರಲ್ಲಿ ಏನು ಪ್ರಾಬ್ಲಮ್ ಇತ್ತು ಅದನ್ನು ಇದರಲ್ಲಿ ಮಾಡಿಫಿಕೇಶನ್ ಮಾಡಿದ್ರೆ, ಎಕ್ಸಾಂಪಲ್ ಫ್ಲಾಟ್ TV ಇತ್ತು, LED LCD ಬಂತಲ್ಲ, ಸೊ ಆ ಥರ ಟೆಕ್ನಾಲಜಿ.
ಹೌದು, ಹಳೇದು. ಹೌದು, ಅಪ್ಗ್ರೇಡ್ ವರ್ಷನ್ನು ಅದನ್ನು ಅಪ್ಗ್ರೇಡ್ ಮಾಡಿ ಇದು ಮಾಡಿದ್ದೀರ.
ಹೌದು. ಸೊ ಇದರಲ್ಲಿ ಏನಾಗಿದೆ ಅಂದರೆ, ಸೊ ಈಗ ನಿಮ್ಮದು ಕಾವೇರಿ ನೀರು ಬೋರ್ ನೀರು ಸರ್, ಅದು ಏನಾದರೂ ಎಲ್ಲಿ ಮನೆ?
ಅಫ್ಕೋರ್ಸ್ ಬೋರು ಒಂದು ಈಗ ಕಟ್ತಾ ಇರೋಂಥದ್ದು ಏನು ಅಂತ ಹೇಳಿದ್ರೆ, ನಾನು ಹುಟ್ಟೂರು ಚಾಮರಾಜನಗರ.
ಬೋರ್ ನೀರು. ಓಕೆ
ಎಲ್ಲ ಅನ್ಕೊಂಡ್ರು ಪ್ರಥಮ್ ಮೈಸೂರು, ಬೆಂಗಳೂರು, ಒಬ್ಬೊಬ್ರು ಒಂದೊಂದು ಅನ್ಕೋತಾರೆ. ಹಂಗೆ ಅನ್ಕೊಂಡ್ರೆ ಅದೆಲ್ಲ ಏನಿಲ್ಲ.
okay okay
ಬಟ್ ನಂದು ಚಾಮರಾಜನಗರದ ಹತ್ರ ಈಗ ಒಂದು ತೋಟದಲ್ಲಿ ಸೆಟ್ಲ್ ಆಗ್ತಾ ಇದ್ದೀನಿ ನಾನು.
okay sir. ಓಕೆ, ಹಾಗಾದರೆ ಬೋರ್ ನೀರು ಇರುತ್ತೆ ಸರ್.
ಹ್ಞೂ
ಬೋರ್ ನೀರಿಗೆ ನಮ್ಮದು ಸಾಫ್ಟ್ನರ್ ಇದೆ, ನಾನು ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ.
ಹ್ಞೂ
ಸೊ ಬೋರ್ ನೀರಿಗೆ ಅಂತಂದರೆ ನೀವು ಪ್ರೆಷರ್ ಪಂಪು, ಬೂಸ್ಟರ್ ಪಂಪು ಮತ್ತು ಹೀಟ್ ಪಂಪ್ ಅದೆಲ್ಲ ಹಾಕಬೇಕಂದ್ರೆ ನೀವು ಈ ಥರ ಪ್ಯಾನಲ್ ಸಿಸ್ಟಮ್ಗೆ ಹೋಗಬೇಕಾಗುತ್ತೆ.
ಹ್ಞೂ
ಈ ಪ್ಯಾನಲ್ ಸಿಸ್ಟಮ್ ಏನಂದರೆ 200 ಲೀಟ್ರಿಗೆ 2 ಕಲೆಕ್ಟರ್ ಬರುತ್ತೆ.
ಹ್ಞೂ
ಸೈಜ್ ಬಂದು 8 by 9 ಬರುತ್ತೆ.
ಓಕೆ,
ಸೊ ಇದು ಆಲ್ಮೋಸ್ಟು ಮನೆ ಮೇಲ್ಗಡೆ ಇನ್ಸ್ಟಲೇಷನ್ ಮಾಡೋದಕ್ಕೆ ನಿಮ್ಮ ಇಂಜಿನಿಯರು, ಪ್ಲಂಬರ್ ಹತ್ರ ನಾನು ಮಾತಾಡಿ ಅವ್ರಿಗೆ ಏನು ಬೇಕೆಲ್ಲ ಸಜೆಸ್ಟ್ ಮಾಡ್ತೀನಿ.
ಅವರೇ ಸಜೆಸ್ಟ್ ಮಾಡಿದ್ದು, ನೀವು ಅವ್ರಿಗೆ ಹೇಳೋದಲ್ಲ, ಅವ್ರು ನಿಮ್ಮ ಹತ್ರ ಕಳಿಸಿರೋದು.
ಸೊ ಸೊ ಅವ್ರಿಗೆ ಸೊ ಓಕೆ, ತೊಂದರೆ ಇಲ್ಲ ಸರ್, ಅವ್ರಿಗೆ ಗೊತ್ತಿರುತ್ತೆ ಆಲ್ಮೋಸ್ಟ್ ನಮ್ಮ ಸಜೆಸ್ಟ್ ಮಾಡಿದ್ರೆ ಅಂದರೆ.
ಗೊತ್ತಿರೋರೇ ನಿಮ್ಮ ಹತ್ರ ಹೇಳಿದ್ದು.
ಸೊ ಓಕೆ, ಇದರಲ್ಲಿ 200 ಲೀಟ್ರು, ಎರಡು ಕಲೆಕ್ಟರ್ ಬಂದರೆ 200 ಲೀಟ್ರ್ ಅಂತ ಹೇಳ್ತೀವಿ.
ಹ್ಞೂ
ಸೊ ಇದು ಸಾಕಾಗುತ್ತೆ ನಿಮಗೆ.
ಹ್ಞೂ
ಅದ್ರ ಜೊತೆಗೆ ಹೀಟ್ ಪಂಪ್ ಬೇಕಾದ್ರೆ ನಾನು ಆ ಕಡೆ ತೋರಿಸ್ತೇನೆ, ಅದನ್ನು ಬೇಕಾದ್ರೆ.
ಒಂಥರ ಹಳ್ಳಿ ಮನೆ ಕಟ್ಟೋಣ ಅಂತ ಒಂದು ನಡೀತಾ ಇದೆ ಅದೊಂದು ನನ್ನ ತೋಟದಲ್ಲಿ.
ಓಕೆ, ಅಂದರೆ ನೀವು ಹೆಂಗೆ ಫೆಸಿಲಿಟಿ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಇರೋಕ್ ಮನೆ ಆದ್ರೆ ಸರ್ ತೋಟದ ಮನೆ ಒಂದು.
ಓಕೆ, ಆಮೇಲೆ ಅದೇ ಥರ ಚಿಮ್ನಿ ಬೇಕಾಗುತ್ತೆ. ಈಗ ಪ್ರತಿಯೊಂದು ಮನೆಗೂ ಚಿಮ್ನೀಸ್ ಬೇಕಾಗುತ್ತೆ.
ಚಿಮ್ನೀಸ್,
ಸೊ 2 ಬರ್ನರ್ ಇದೆ, 3 ಬರ್ನರ್ ಇದೆ. ಅದರಲ್ಲಿ ಆಟೋ ಇಗ್ನಿಷನ್ ಇರುತ್ತೆ. ಸೊ ಡೈರೆಕ್ಟಾಗಿ ಇದನ್ನು ಪ್ರೆಸ್ ಮಾಡಿ ನೀವು ಲೈಟ್ ಆನ್ ಮಾಡೋಂಗಿಲ್ಲ, ಜಸ್ಟ್ ಇದು ತಿರುಗಿಸಿದ್ರೆ ಆನ್ ಆಗುತ್ತೆ.
ಓ auto ignition.
So auto ignition. So ಇಲ್ಲ ನಮ್ಮ ಮಕ್ಕಳುಗಳು ಅಥವಾ ಇನ್ನೊಂದು ಈ ವಯಸ್ಸಾದವರು ಇದ್ದಾರೆ, ಆ ಥರದವರೆಲ್ಲ ಗೊತ್ತಾಗಲ್ಲ ಅಂತಂದರೆ ನಾರ್ಮಲಾಗಿ ಮ್ಯಾನ್ಯುವಲ್ ಕೊಡ್ತೀವಿ, ಅದನ್ನು ನೀವು ಬೇಕಾದ್ರೂ ತೊಗೋಬೋದು.
ಸಮ್ಟೈಮ್ಸ್ ಏನೇನು ನಾರ್ಮಲ್ auto ignition just like auto ಕಾರ್ದು ಆಟೋ ಇದೆಲ್ಲ ಹಂಗೆ.
ಹೌದು, ಸೇಮ್ ಅದೇ ಥರನೇ ಇರುತ್ತೆ.
ಹ್ಞೂ
ಅದೇ ಥರ ಇದು ಬಿಲ್ಟ್ ಇನ್ ಹಾಬ್ ಸರ್ ಇದು. ಈಗ ನೀವೆಲ್ಲ ಮನೆ ಕಟ್ಟೋದು ಅಂತಂದರೆ ಸ್ವಲ್ಪ ಹೈಫೈ ಇರುತ್ತೆ, ಮಾಡ್ಯುಲರ್ ಕಿಚನ್ ಎಲ್ಲ ಮಾಡಿಸಿರ್ತೀರ. ಅಂಥದ್ಗೆ ಇಟಾಲಿಯನ್ ಕಿಚನ್ ಅಂತಂದರೆ ಇದು ಬಿಲ್ಟ್ ಇನ್ ಹಾಬ್. ಇದು ಗ್ರಾನೈಟ್ನ ಕಟ್ ಮಾಡೋದಕ್ಕೆ ಒಳಗಡೆ ಹೋಗುತ್ತೆ.
ಅಂದರೆ ಇದು ಹೆಚ್ಚು ಕಡಿಮೆ ಇಷ್ಟಾಗ್ಲ ಒಳಗೊಟ್ಟೋಗುತ್ತೆ,
ಒಳಗಡೆ ಹೋಗಿದ್ದನ್ನು ಅದ್ರದ್ದು ನೋಡೋದಕ್ಕೆ ಬರೀ ಗ್ಲಾಸ್ ಮಾತ್ರ ಕಾಣುತ್ತೆ, ಯೂನಿಟ್ ಎಲ್ಲ ಒಳಗಡೆ ಇರ್ತದೆ.
ಗ್ಲಾಸ್ ಮಾತ್ರ ಕಾಣ್ತಾ ಇರುತ್ತೆ. ಓಕೆ,
ಸೊ ಇದನ್ನು ನೀವು ತೊಗೊಂಡ್ರೆ ಬೆಸ್ಟ್ ಇರುತ್ತೆ. ಇದರಲ್ಲಿ ಮಾಡಲ್ಸ್ ನಮ್ಮ ಹತ್ರ ನಿಮಗೆ ಒಂದು 18,000ರಿಂದ 26,000ದವರೆಗೂ ಇದೆ. ಸೊ ಕಾಸ್ಟ್. ಸೊ ಅದರಲ್ಲಿ ಹೌದು, ಅಂದರೆ ಕ್ವಾಲಿಟಿನೂ ಹಾಗೇ ಇರುತ್ತೆ ಸರ್ ಅದು.
18ರಿಂದ 26,000 ಬಿಗಿನಿಂಗ್ 18ರಿಂದ. ಯಾಕೆಂದ್ರೆ ಒಂದ್ಸಲ ಮನೆ ಕಟ್ಟಿದ್ರೆ ಆಫ್ಕೋರ್ಸ್ ಬೇಕೇ ಬೇಕಾಗತ್ತೆ.
ಓಕೆ, ಹೌದು ಸರ್, ಇದು ನಾರ್ಮಲಾಗಿ 2 ಇಯರ್ಸ್ ಕೊಡ್ತೀವಿ ಹಾಬ್ಸ್ಗೆಲ್ಲ, ಸ್ಟೌಸ್ಗೆಲ್ಲ 1 ಇಯರ್ ಕೊಡ್ತೀವಿ, ಚಿಮ್ನೀಸ್ಗೆ ಲೈಫ್ ಟೈಮ್ ಕೊಡ್ತೀವಿ.
ಒಂದು ಎಷ್ಟು ವರ್ಷ ವಾರಂಟಿ ಸರ್ ಇದು? ಲೈಫ್ ಟೈಮ್
ಲೈಫ್ ಟೈಮ್ ಅಂದರೆ 12 ವರ್ಷ ಕೊಡ್ತೀವಿ.
12 ವರ್ಷ.
ಹೌದು. ಸೊ ಅದರಲ್ಲಿ ಚಿಮ್ನಿ ನೋಡಿ ಸರ್, ನಿಮ್ಮ ಮನೆಗೆ ಆದರೆ ಸೊ ಎಲ್ಲ ಮಾಡಲು ಚೆನ್ನಾಗಿದೆ.
ನೈಸ್.
ಸೊ ನಾನು ನಿಮಗೆ ಸಜೆಸ್ಟ್ ಮಾಡೋದಾದರೆ ಸೊ ಈ ಥರ ಡಿಸೈನಲ್ಲಿ ಕರ್ವ್ ಟೈಪಲ್ಲಿ ಹೋದರೆ ಇದು ರ್ಯಾಂಬೋ ಅಂತ ಇದೆ. ಸೊ ನೋಡಿ, ಇದು ಹ್ಯಾಂಡ್ ಸೆನ್ಸರು.
ರ್ಯಾಂಬೋ ಹಂಗೆ ಇಡಂಗಿಲ್ಲ ಹೆಸರು, ಶರಣ್ ಸರ್ ಸಿನಿಮಾ, ನಿಮ್ಮಲ್ಲೇ ಕಾಪಿ ರೈಟಿಂಗ್ ಕೇಸ್ ಹಾಕ್ತಾರೆ.
ಹಾಂ ಹೌದು, ನಾವಿಟ್ಟ ಮೇಲೆ ಅವ್ರು ಶೂಟಿಂಗ್ ಮಾಡಿದ್ದು ಸರ್ ಅವರು.
ನೀವು ಇಟ್ಟ ಮೇಲೆ ಹಂಗಾರ್ಷ.
ಹಾಂ, ನಾವು ಬ್ರ್ಯಾಂಡ್ ನಮ್ಮ ಬ್ರ್ಯಾಂಡಿಗೆ ಬಂದ ಮೇಲೆ ಸೊ ಅವರು ನೇಮ್ ಇಟ್ಟಿದ್ದು.
ಹೌದಾ?
ಸೊ ನಾವೇ ಅವ್ರ ಮೇಲೆ ಹಾಕ್ಬೇಕಾಗತ್ತೆ ಇವಾಗ ಕೇಸ್.
ಅವ್ರ ಸಿನಿಮಾ ಅದು. ಓ, ಏನಿದು?
ಸೊ ಹ್ಯಾಂಡ್ ಸೆನ್ಸರ್ ಇದು.
ಹಾಂ, ಹ್ಯಾಂಡ್ ಸೆನ್ಸರ್.
ಹೌದು ಸರ್.
ಹಾಂ, ಗ್ರೇಟ್, ಚೆನ್ನಾಗಿದೆ.
ಹೌದು, ಹ್ಯಾಂಡ್ ಸೆನ್ಸರ್ ಇದೆ, ಮತ್ತು ಆಟೋ ಕ್ಲೀನ್ ಇದೆ ನೋಡಿ, ಲೈಟ್ಸ್ ಇದೆ, ಸಕ್ಷನ್ ಪವರ್ 1200.
ಹಾಂ, ಆಟೋ ಕ್ಲೀನ್. ಹ್ಞೂ
ಅದೇ ಹೀಟ್ ಇದನ್ನು ಹೊಗೆ ಹೇಳ್ಕೊಳ್ಳೋದಕ್ಕೆ ಸಕ್ಷನ್ ಪವರೇ ಇಂಪಾರ್ಟೆಂಟ್.
ಹ್ಞೂ
ಸೊ ಅದರಲ್ಲಿ ಹೆವಿ ಸಕ್ಷನ್ ಪವರ್ ಇದೆ ನಮ್ಮದ್ರಲ್ಲಿ.
ಹ್ಞೂ
ಸೊ ಅದೇ ರೀತಿ ನಮ್ಗೆ ಅದಕ್ಕಿಂತ ಸಕ್ಷನ್ ಪವರ್ ಬೇಕು, ಸ್ವಲ್ಪ ಲುಕ್ ಬೇಕು ಅಂತಂದ್ರೆ ನೋಡಿ ಇಲ್ಲಿದೆ ನೋಡಿ.
ಲುಕ್ ವೈಸ್ ಅಫ್ಕೋರ್ಸ್ ಇದು ಚೆನ್ನಾಗಿದೆ, ಹ್ಯಾಂಡ್ ಸೆನ್ಸರ್ ಇರೋದ್ರಿಂದ.
ಸೊ ಇದು ಹೌದು, ಅಲ್ಟ್ರಾ ಅಂತೇಳಿ ಎಲ್ಲದರಲ್ಲೂ ಹ್ಯಾಂಡ್ ಸೆನ್ಸರ್ ಇದೆ ಸರ್ ಇವಾಗ.
ಓಕೆ,
ಇದು ಅಲ್ಟ್ರಾ ಅಂತೇಳಿ. ಸೊ ಇದು ಕೂಡ, ಸೊ ಇದು ಕನೆಕ್ಷನ್ಸ್ ತೆಗೆದಿದ್ದೀವಿ ಇಲ್ಲಿ ಇದೆ.
ಕನೆಕ್ಷನ್ ತೆಗೆದಿದ್ದೀರಾ?
ಓಕೆ, ಅದಕ್ಕೆ ವೈರಿಂಗ್ ಏನಿದೆ ಸ್ವಲ್ಪ.
ಎಸ್, ಇದೆಲ್ಲ ಸ್ವಲ್ಪ ಅಡ್ವಾನ್ಸ್ಡ್.
ಸೊ ಇದು ಹಾಂ ಅಡ್ವಾನ್ಸ್ಡ್ ಇದು.
ಹಾಂ ಹಾಂ ಹಾಂ
ಸೊ ಇದು ನೋಡೋಕ್ಕೂ ಚೆನ್ನಾಗಿದೆ, ಹೆವಿ ಸಕ್ಷನ್ ಪವರ್ ಇದೆ. ಸೊ ಮತ್ತೆ ಕ್ಲೀನಿಂಗ್ ಈಸಿ ಇದು, ನೋ ಮೇಂಟೆನೆನ್ಸು. ನೋಡಿ ಆಯಿಲ್ ಕಲೆಕ್ಟರ್ ಎಲ್ಲ ಕೆಳಗಡೆ ಇರೋದ್ರಿಂದ ಸೊ ನಿಮಗೆ ಕ್ಲೀನಿಂಗ್ ಈಸಿಯಾಗಿ ಬರುತ್ತೆ, ಲೈಫ್ ಟೈಮ್ ಬರುತ್ತೆ ಇದು.
12 years warranty.
ಹೌದು, 12 ಇಯರ್ಸ್ ವಾರಂಟಿ ಇರುತ್ತೆ. ಲೈಫ್ ಟೈಮ್ ವಾರಂಟಿ ಅಂದರೆ 12 ಇಯರ್ಸ್ ಅದ್ರದ್ದು ಮ್ಯಾಕ್ಸಿಮಮ್ ಲೈಫು. ಸೊ ಆ ಥರ ಬರುತ್ತೆ. ಇದು 2 ಫೀಟ್ ಸರ್ ಇದು.
ಸೊ ಇವೆರಡು ಹೆಂಗಾಯ್ತು ಕಾಂಬಿನೇಷನ್ ಅಂದ್ರೆ, ಶರ್ಟ್ ಜೊತೆಗೆ ಪ್ಯಾಂಟ್ ಇದು, ಇದ್ರ ಜೊತೆಗೆ ಅದಿರಲಿ ಅಂತ.
ಹೌದು, ಎರಡೂ ತೊಗೋಬೇಕು. ಹೌದು. ಸೊ ಈಗ ನೀವು ತೊಗೊಂಡ ಹೌದು ಹೌದು.
ಕಟ್ಟಿಂಗ್ ಮಾಡಿಸ್ಕೊಂಡ್ರೆ ಶೇವಿಂಗ್ ಫ್ರೀ ಥರ, ಕಟ್ಟಿಂಗ್ ಜೊತೆಗೆ ಅದಿರಲಿ ಅನ್ನೋ ಥರ.
ಸೊ ಇದು ಅದು 2 ಫೀಟು, ಇದು 3 ಫೀಟ್ ಇರುತ್ತೆ ಸರ್. ಸೊ ನೋಡೋದಕ್ಕೆ ಹೌದು.
ಇಡ್ಲಿ ಚಟ್ನಿ. ಹ್ಞೂ
ಸೊ ಆ ಥರ ಇರುತ್ತೆ. ಸೊ ಅದೇ ರೀತಿ ಇದರಲ್ಲಿ ನಾನು ಸಜೆಸ್ಟ್ ಮಾಡೋದು ನಿಮಗೆ ಅಂದರೆ ಈ ಮಾಡೆಲ್ ತೊಗೊಳ್ಳಿ, ಚೆನ್ನಾಗಿದೆ
ಚಿಕ್ಕ ವಯಸ್ಸಿಂದ ಹಳ್ಳಿಲಿ ಸೌದೆ ಒಲೆಯಲ್ಲಿ ಸ್ನಾನ ಮಾಡಿ ಬೆಳೆದವರು. ಇದು ಗುಜರಾತ್ ಬಾಯ್ಲರ್ ಅಂತ ಹೇಳಿದ್ರೆ ಸ್ವಲ್ಪ ಅದೇನು ಅಂತ ಕರೆಕ್ಟಾಗಿ ಬಿಡಿಸಿ ಹೇಳ್ತೀರಾ?
ಸರ್. ಇದು ಏನಿಲ್ಲ, ಅಂಡೆ ಒಲೆಗೆ ಆಲ್ಟರ್ನೇಟ್.
ಅಂಡೆ ಒಲೆಗೆ ಆಲ್ಟರ್ನೇಟ್ ಅಂದ್ರೆ ಸೌದೆ ಒಲೆ ಅಡ್ವಾನ್ಸ್ಡ್.
ಹೌದು, ಈಗ ಸೌದೆ.
ಹ್ಞೂ
ಹೌದು ನೋಡಿ, ಸೌದೆ ಇಲ್ಲಿ ಹಾಕೋಕ್ಕೆ ಜಾಗ ಇದೆ.
ಹ್ಞೂ
ಸೊ ನೀವು ಜಸ್ಟ್ ಬೆಂಕಿ ಹಾಕಿದ್ರೆ 1 kg ನೀವೇನಾದರೂ ಸೌದೆ ಹಾಕಿದ್ರೆ ನಿಮ್ಮ ತೋಟದಲ್ಲಿ ಏನೇನಿದೆ ಅದನ್ನು ಹಾಕಿದ್ರೆ ವಿತಿನ್ 15 minutes, 10 to 15 minutes ಒಳಗಡೆ ನಿಮಗೆ 80 ಲೀಟ್ರ್ ನೀರು ಕಾಯುತ್ತೆ.
ಹ್ಞೂ ಹ್ಞೂ 18 ಲೀಟ್ರ್.
60ಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ.
ನಿಮ್ಮ ಅನುಕೂಲ, ನಿಮ್ಮ ಮನೆ ಇರೋರು 4 ಜನಕ್ಕೆ 60 ಸಾಕಾಗುತ್ತೆ.
ಹ್ಞೂ ಹ್ಞೂ
ಸೊ ಈಗ ನಿಮ್ಮ ಔಟ್ ಹೌಸಲ್ಲಿ ಯಾರು ಇರ್ತಾರೆ ಅಥವಾ ಜಾಸ್ತಿ ಬಿಸಿ ನೀರು ಬೇಕು ಅನ್ನೋದಾದರೆ ನೀವು ಜಾಸ್ತಿ ಕೆಪಾಸಿಟಿ ತೊಗೊಳ್ಳಿ.
ಈಗ ಸೌದೆ ಒಲೆನೇ ಬೆಸ್ಟ್ ಸರ್, ಬೆಸ್ಟ್ ಇದು
ನೋಡಿ ಸರ್, ಇದೊಂದು ಕಳಿಸ್ಬಿಡೋಣ ಸರ್, ಇದೊಂದು ಕೊಟ್ಬಿಡೋಣ ನಿಮಗೆ
ಖಂಡಿತ. ನನಗೋಸ್ಕರ ಏನು ಆಫರ್ ಕೊಡ್ತೀರಾ ಹೇಳಿ?
ಸರ್, ಮಾಡ್ಕೊಡ್ತೀನಿ ಸರ್. ಆಮೇಲೆ ಇದು ವಾಟರ್ ಪ್ಯೂರಿಫೈರ್ಸ್ ಸರ್.
ಹ್ಞೂ
ಈಗ ನೀವೇನು ವಾಟರ್ ಪ್ಯೂರಿಫೈರ್ಸು ಇವಾಗ ನೀವೇನು ಯೂಸ್ ಮಾಡ್ತಾ ಇದ್ದೀರಾ?
ನನ್ನ ಆಫೀಸ್ಗೆ ಇದು ಬೇಕು ಈಗ, ಈ ಕ್ಷಣಕ್ಕೆ ಅಂದರೆ ಈಗ ಈ ಕ್ಷಣಕ್ಕೆ ಬೇಕು ಆ ಥರ.
ಹಾಂ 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 ಕಿನ್ಲೆ ಮತ್ತು ಈಗ ಏನು ಬಿಸ್ಲೆರಿ ಏನಿದೆಯಲ್ಲ, ಸೊ ನೀವು ಅದು ಕಮರ್ಷಿಯಲ್ಲಾಗಿ ಫಿಲ್ಟರ್ ಆಗುತ್ತೆ. ಇದು ನಾರ್ಮಲಾಗಿ ನಿಮ್ಮ ಮನೆಗಳಲ್ಲೇ ಫಿಲ್ಟರ್ ಆಗುತ್ತೆ. ಅದರಲ್ಲೂ ನಿಮ್ಮ ವಾರ್ಡ್ರೋಬ್ಗೆ ಡಿಸೈನ್ಗೆ ಅಥವಾ ನಿಮಗೆ ಲುಕ್ ಚೆನ್ನಾಗಿರೋ ಥರ, ಸೊ ನಿಮ್ಗೆ ಯಾವ ಮಾಡಲ್ಸ್ ಬೇಕು ನಮ್ಮಲ್ಲಿ 7-8 ತೌಸಂಡಿಂದ ಹಿಡಿದು ನಿಮಗೊಂದು 20,000ವರೆಗೂ ಇದೆ. ಸೊ ನೀವು ಯಾವ್ದು ಹೇಳ್ತೀರ ಅದು ಇದೆ ಸರ್, ಇಲ್ಲೇ ಇದೆ ನೋಡಿ sir, 4G
ಹಾಟ್ ಪ್ಲಸ್ ಕೋಲ್ಡ್ ಎರಡೂ ಬರ್ತಾ ವಾಟರ್ ಇದೆಯಾ ನಿಮ್ದು? Okay, hot water plus cold ವಾಟರ್ದು ಮೂರು ಬಟ್.
hot cold normal ಎಲ್ಲ ಇದೆ. ಸೊ ಅದು ಒಂದು ನಾನು ಬೆಸ್ಟ್ ರೇಟ್ ಮಾಡಿಕೊಡ್ತೀನಿ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದೇ ರೀತಿ ಗುಜರಾತ್ ಇದು ಗೀಸರ್ಸ್ ಸರ್ ನೋಡಿ, ಇದು 15 ಲೀಟ್ರ್ ABS model ಅಂತ ಹೇಳ್ತೀವಿ.
ಗೀಸರ್ಸ್
ನಮ್ಮದು 5 ಸ್ಟಾರ್ ರೇಟಿಂಗು, ISI 5 ವರ್ಷ ವಾರಂಟಿ ಕೊಡ್ತೀವಿ.
5 ಸ್ಟಾರ್ ಸುಪೀರಿಯರ್.
ಓಕೆ ಓಕೆ
ಅದಕ್ಕೆ ನನಗೆ ನಮ್ಮ ಇಂಜಿನಿಯರ್ ಮಾತಾಡ್ತಾ ಇದ್ದಾಗ ಸರ್ ಒಂದ್ಸಲ ಅವ್ರ ಹತ್ರ ಮಾತನಾಡಿ ಅಂತ ಮಾಡಿಕೊಟ್ರು, ನಿಮ್ಮ ಬ್ರದರ್ ಹತ್ರ.
ನೋಡಿ, ಇದು 15 ಲೀಟ್ರು, ಇದು 25 ಲೀಟ್ರು.
ಓಕೆ,
ಸೊ ಅದೇ ರೀತಿ ಇದು ಹಾರಿಜೆಂಟಲ್ಲು. ಕೆಲವು ಮನೆಗಳಲ್ಲಿ, ಸೊ ನಿಮ್ಮ ಮನೇಲಿ ನಾನು ನಿಮ್ಮ ಸೈಟ್ ನೋಡ್ಬಿಟ್ಟು ನಾನು ಅರೇಂಜ್ ಮಾಡಿಕೊಡ್ತೀನಿ. ಸೊ ಹಾರಿಜೆಂಟಲ್ ಏನಾದ್ರು ಸಜ್ಜ ಏನಾದ್ರು ಇದ್ದರೆ ಈ ಥರದ್ದು ಬರಬೇಕಾಗುತ್ತೆ, ಇಲ್ಲ ಏನಿಲ್ಲ ಅಂದರೆ ನಾರ್ಮಲಾಗಿ ಇದೇ ತೊಗೊಳ್ತಾರೆ. ಸೊ ಇದು ಸಾಕಾಗುತ್ತೆ. ಇದು SS tank ಇರುತ್ತೆ ಒಳಗಡೆ.
ಸೊ ಅದೇ ಥರನೇ ಹೀಟ್ ಪಂಪ್ ಅಂತ ನಿಮ್ಗೆ ಹೇಳಿದೆ.
ಸಿಸ್ಟಮ್.
ಸೊ ನಿಮಗೆ ಓಕೆ ಆದರೆ ನೀವು ತೊಗೊಳ್ಳಿ.
ಹಾಂ, ಹೀಟ್ ಪಂಪ್ ಸರ್ ಅದು ಅದೇ.
ಸೊ ನಿಮಗೆ
Actually I just want to know ಏನದು ಹೀಟ್ ಪಂಪ್?
ಸೊ ಗಾಳಿಯಿಂದ ನೀರು ಕಾಯುತ್ತೆ ಸರ್. ಇವಾಗ ಕೆಲವರೆಲ್ಲ ಏನಂದ್ರೆ ನೀವು ಯಾವ ಟೈಮಲ್ಲೂ ಹೊರಗಡೆಯಿಂದ ಬರ್ತೀರಾ, ನಿಮ್ಗೆ ಆ ಟೈಮಲ್ಲಿ ನೀರಿಲ್ಲ ಅಂತಂದರೆ ಸೊ ಬಿಸಿ ನೀರು ಯಾವಾಗಲೂ 24x7 ನಿಮಗೆ ಎಂಥ ಮಳೆಗಾಲ ಆಗಲಿ ಚಳಿಗಾಲ ಆಗಲಿ ಪ್ರತಿ ಟೈಮಲ್ಲೂ ನಿಮಗೆ ಬಿಸಿ ನೀರು ಸ್ಟೋರ್ ಆಗಿರುತ್ತೆ.
ಹೋ,
ಸೊ ಗಾಳಿಯಿಂದ ಕಾಯುತ್ತೆ ಇದು ನೀರದು.
ಓಕೆ
ಸೊ ಇದು ಒಂದು ಆಪ್ಷನ್ ಇದೆ. ನಾನು ಬೇಕಾದ್ರೆ ಅದು ಒಂದು ಕೋಟ್ ಕೊಡ್ತೀನಿ ನಿಮಗೆ, ಒಂದು ಬೆಸ್ಟ್ ರೇಟು.
ಓಕೆ.
ನಿಮ್ಗೆ ಓಕೆ ಅಂದರೆ ನಿಮ್ಗೆ ಗೊತ್ತಿರಲಿ ಅಂತ ಅಷ್ಟೇ.
ಹೀಟ್ ಪಂಪ್ ಅದು ತುಂಬ ಮುಂದಕ್ಕೆ ಉಪಯೋಗ ಆಗುತ್ತೆ ಸರ್, ಅದು ಬೆಸ್ಟ್.
ಹೌದು, ಇನ್ ಫ್ಯೂಚರಲ್ಲಿ ಇದೆ ಸರ್. ಸೊ ಅದೇ ಥರನೇ ಸಾಫ್ಟ್ನರ್ ಎಲ್ಲ ಕಾಲದಲ್ಲೂ ಉಪಯೋಗ ಆಗುತ್ತೆ.
ಮಳೆಗಾಲದಲ್ಲೂ ಉಪಯೋಗ ಆಗುತ್ತೆ ಅದು.
ಇದು ನೋಡಿ ಸರ್, ಇದು ವಾಟರ್ ಸಾಫ್ಟ್ನರು. ಈಗ ನಿಮ್ಮದು ಬೋರ್ ನೀರು ನಾನು ಅವಾಗಲೇ ಹೇಳಿದೆ ನಿಮಗೆ ಈ ಪ್ರಾಡಕ್ಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತೇಳಿ.
ಹ್ಞೂ, ಹೌದು.
ಸೊ ಕಾವೇರಿ ನೀರಾದರೆ ಹಾರ್ಡ್ನೆಸ್ ಕಮ್ಮಿ ಇರುತ್ತೆ, ಬೋರ್ ನೀರಾದರೆ ಹಾರ್ಡ್ನೆಸ್ ಜಾಸ್ತಿ ಇರುತ್ತೆ.
ಹ್ಞೂ, ಹೌದು ಸರ್,
ಹಾರ್ಡ್ನೆಸ್ ಜಾಸ್ತಿ ಇದ್ದ ಕಡೆ ಏನಾಗುತ್ತೆ ಅಂದರೆ ನಿಮಗೆಲ್ಲ ಈ ಟ್ಯಾಪ್ಸ್ ಹಾಳಾಗೋಂಥ, ಟ್ಯಾಪ್ಸು ಎಲ್ಲ ಕಲೆ ಕಟ್ಟುವಂಥದ್ದು, ಟೈಲ್ಸ್ ಹಾಳಾಗುವಂಥದ್ದು, ಕೂದಲು ಉದುರುವಂಥದ್ದು,
ಹೌದು ಹೌದು ಹೌದು, ಹಾರ್ಡ್ ವಾಟ್ರಿಂದ.
ಸ್ಕಿನ್ ಎಲರ್ಜಿ ಆಗುವಂಥದ್ದು. ಸೊ ಈ ಥರದೆಲ್ಲ ಪ್ರಾಬ್ಲಮ್ಮು ನೀರಿಂದ ಬರುತ್ತೆ. ಸೊ ವಾಟರ್ ಪ್ಯೂರಿಫೈರಲ್ಲಿ ವಾಟರ್ ಹೆಂಗೆ ನಮ್ಮ ಬಾಡಿಗೆ ಮುಖ್ಯನೋ, water purifier water softener ಇಡೀ ಮನೆಗೆ ಬೇಕಾಗುತ್ತೆ.
ಹೌದು,
ಸೊ ಇದು ಚೆನ್ನಾಗಿದೆ ಮಾಡಲು, ಇದೊಂದು ನೀವು ತೊಗೊಳ್ಳೇಬೇಕು. ಯಾಕಂದರೆ ನಿಮ್ಗೆ ಅಷ್ಟು ಒಂದು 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 ರೇಂಜಲ್ಲಿ ನೀವು ಕಟ್ಟಿರ್ತೀರ. ಸೊ ಹಾರ್ಡ್ ವಾಟರ್ಗೆ ಇದು ಹಾಕಲಿಲ್ಲ ಅಂತಂದರೆ ನೀವು ಹಾಕಿರೋ ವಸ್ತು 10 ವರ್ಷ ಲೈಫ್ ಬರುವಂಥವು ಒಂದು ವರ್ಷ ಕರೆಕ್ಟಾಗಿರುತ್ತೆ, ಎರಡನೇ ವರ್ಷದಿಂದ 10% 10% ಲೈಫ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ ಹೌದು.
ಬೋರ್ ವಾಟರ್ ಆದರೆ ಈ ಸಮಸ್ಯೆ.
ಸೊ ಅದಕ್ಕೆ ಇದೊಂದು ನಾನು ನಿಮ್ಗೆ ಮಾಡೋಣ ಸರ್, ಇದೊಂದು ಮಾಡೋಣ. ನಾನು ಎಲ್ಲ ಪ್ರೈಸು ನಿಮ್ಗೆ ಒಂದು ಬೆಸ್ಟ್ ರೇಟ್ ಮಾಡಿಕೊಡ್ತೀನಿ, ಬನ್ನಿ ಸರ್. ಸರ್ ನಾನೊಂದು ಬೆಸ್ಟ್ ರೇಟ್ ಮಾಡಿಕೊಡ್ತೀನಿ ನಿಮಗೆ, ಒಂದು ಒಳ್ಳೆ ರೇಟ್ ಕೊಡ್ತೀನಿ.
ಹಾಂ,
ಸೊ ಒಂದು ಫೈನಲೈಸ್ ಮಾಡೋಣ ಸರ್.
ಒಂದು ನಿಮಿಷ ಒಂದು ನಿಮಿಷ. ನೀವು ಹೇಳೋದೆಲ್ಲವೂ ಕೇಳಿದ್ವಿ, ಎಲ್ಲ ಮಾಹಿತಿನೂ ತೊಗೊಂಡೆ. I am very much satisfied, ಅದು ಓಕೆ. ಬಟ್ ಲಾಸ್ಟ್ ಇನ್ನೊಂದು ಸ್ಯಾಟಿಸ್ಫ್ಯಾಕ್ಷನ್ ಅವ, ಕಮರ್ಷಿಯಲ್, ಫೈನಾನ್ಷಿಯಲ್, ಅದರಲ್ಲಿ ಸ್ಯಾಟಿಸ್ಫೈ ಆದರೆ ನೀವು ಕೊಡೋದೆಲ್ಲ ತಗೋತೀನಿ.
ಹೇಳಿ ಸರ್, ಹೇಳಿ ಸರ್. ಓಕೆ,
ನೀವು ಡಿಸ್ಕೌಂಟ್ ಕೊಡೋದಾದ್ರೆ ನೆಕ್ಸ್ಟ್ ಫರ್ದರ್ ನಾನು ಮಾತಾಡ್ತೀನಿ.
ಆ್ಯಕ್ಚುಲಿ ನಾನು ಇದನ್ನೆಲ್ಲ ಪ್ರೈಸ್ ವರ್ಕೌಟ್ ಮಾಡಿದ್ದಕ್ಕೆ ನಿಮಗೆ 1,20,000 ರೂಪಾಯಿ ಆಗುತ್ತೆ ಸರ್. ನಾನು ನಿಮಗೆ ಅರೌಂಡ್ 95,000 ಮಾಡಿಕೊಡ್ತೀನಿ
25,000 ಡಿಸ್ಕೌಂಟ್ ಮಾಡಿದ್ದೀರಾ. ಯಾವುದಕ್ಕೆ ಟೋಟಲ್ ಯಾವ್ಯಾವಕ್ಕೆ ಏನೇನು ಹಾಕಿದ್ದೀರಿ ನೀವು?
ಟೋಟಲ್. ನನ್ನ ಇದು ಯಾಕೆ ಗೊತ್ತಾ ಸರ್, ಇದನ್ನು ನಾನು ಕಾಸ್ಟ್ ಟು ಕಾಸ್ಟ್ ವರ್ಕೌಟ್ ಮಾಡಿದ್ದೀನಿ.
ಹ್ಞೂ
ಸೊ ನಿಮಗೆ ನಾನು ಅದೆಲ್ಲ ಡಿಸ್ಕ್ಲೋಸ್ ಮಾಡಲ್ಲ. ನೀವು ಬೇರೆ ಕಡೆ ಕಂಪ್ಯಾರಿಸನ್ ಮಾಡಿದ್ರೆ ಈಗ ನೀವು ಏನು ಕೊಟೇಶನ್ ತೊಗೋತೀರ ಅದಕ್ಕೆ 40% ಕಡಿಮೆ ಇದೆ.
ಹ್ಞೂ ಓಹೋ, 40%,
ಹೌದು, ನಾನು ಕಾಸ್ಟ್ ಟು ಕಾಸ್ಟ್ ನಿಮಗೆ ಕೊಟ್ಟಿದ್ದೀನಿ.
40% ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ, ಕಾಸ್ಟ್ ಟು ಕಾಸ್ಟ್. ನೈಸ್,
ಈಗ ಇನ್ಸ್ಟಲೇಷನ್ಸ್ ಕೆಲವೆಲ್ಲ ಇದ್ದಾವೆ, ಅದು ಅಲ್ಲಿ ನಿಮಗೆ ಅಲ್ಲಿಗೆ ಟ್ರಾನ್ಸ್ಪೋರ್ಟೇಷನ್ನು ನಾನು ಅದನ್ನು ಫ್ರೀ ಮಾಡಿಕೊಡ್ಬಹುದು.
ಬೇಕಾಗತ್ತೆ. ಹೌದು ಹೌದು, ನಿಜ.
ಇಲ್ಲಿಂದ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ ನಿಮಗೆ, ಇಲ್ಲಿಂದ ಬೇರೆ ಊರಿರೋದ್ರಿಂದ ಇದ್ದೇ ಇರುತ್ತೆ.
ನನ್ನ ಊರಿಗೆ ಅಂದರೆ ಡೆಫಿನೆಟ್ಲಿ ಇದ್ದೇ ಇರುತ್ತೆ.
ನಾನು ಅದೊಂದು ಫ್ರೀ ಆಫ್ ಕಾಸ್ಟ್ ಮಾಡಿಕೊಡ್ತೀನಿ. ಡೆಲಿವರಿ ಇವತ್ತು ಆರ್ಡ್ರ್ ಕೊಟ್ಟರೆ, ಸೊ ಇವತ್ತೇನಾದ್ರು ನೀವು ಕನ್ಫರ್ಮ್ ಮಾಡಿದ್ರೆ ವಿತಿನ್ 2 to 3 days ಒಳಗಡೆ ನಿಮ್ಮ ಸೈಟಲ್ಲಿ ಕೆಲಸ ಆಗಿರುತ್ತೆ ಸರ್.
ಹ್ಞೂ ಹ್ಞೂ ಈಗ ಅಡ್ವಾನ್ಸ್ ಅಂತ ಏನು ಕೊಟ್ಟರೆ ಅಡ್ವಾನ್ಸ್ ಅಮೌಂಟ್ನ ಕನ್ಸಿಡರ್ ಮಾಡ್ತಾರೆ ಡೆಲಿವರಿಗೆ.
ಅಡ್ವಾನ್ಸು ನಾಮಿನಲ್ಲಿ ಈಗ ಒಂದು 10,000 ಕೊಟ್ಟಿರಿ, ಮಿಕ್ಕಿದ್ದೇನಿದೆ ಸೊ ಅಲ್ಲಿ ಇನ್ಸ್ಟಲೇಷನಲ್ಲಿ ಕೊಟ್ಟರೆ ಆಯಿತು.
ಹ್ಞೂ ಡೆಲಿವರಿ ಟೈಮಲ್ಲ ಮಾಡ್ಕೊಡ್ರೆ ನಿಮ್ಮದೇ.
ಇಲ್ಲ, ನಮ್ಮಲ್ಲಿ ಸ್ಟಾಕ್ ಇದೆ ಸರ್, ನಮ್ಮದು ಓನ್ ಫ್ಯಾಕ್ಟ್ರಿ ಇದೆ.
ಹಾಂ, ಒಂದ್ಸಲ ನೋಡ್ಬೋದಾ ನಾನು?
ಬೇಕಾದರೆ ನಾನು ನಿಮಗೆ ಕರ್ಕೊಂಡು ಹೋಗಿ ನೋಡ್ಬೋದು ಸರ್, ಕರ್ಕೊಂಡು ಹೋಗಿ ತೋರಿಸ್ತೀನಿ ನಿಮಗೆ. ಎಲೆಕ್ಟ್ರಿಕಲ್ ಬ್ಯಾಕಪ್ ಅದ್ರ ಜೊತೆಗಿರುತ್ತೆ ಸರ್.
ನನಗೊಂದು
ಇನ್ ಕೇಸ್ ಮಡ್ರಾಸಲ್ಲಿ ಸೈಕ್ಲೋನ್ ಆಯಿತು, 3 days 4 days sunlight ಬರಲಿಲ್ಲ ಅಂದರೂ ಕೂಡ ಎಲೆಕ್ಟ್ರಿಕಲ್ ಬ್ಯಾಕಪ್ನ ಆನ್ ಮಾಡಿಕೊಂಡ್ರೆ ಸೊ ನಿಮಗೆ ಹಾಟ್ ವಾಟರ್ ಸಿಗುತ್ತೆ ನಿಮಗೆ.
ಬ್ಯಾಕಪ್. ಹ್ಞೂ, 2 in 1 ಥರ ಇದು.
ಹೌದು, ಬೇರೆ ಅದಕ್ಕೋಸ್ಕರನೇ ಬೇರೆ ಗೀಸರ್ಸು ಅದು ಇದು ಹಾಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಸೊ ಇದನ್ನು ಆನ್ ಮಾಡಿಕೊಂಡ್ರೆ ವಿತಿನ್ 20 to 25 ಮಿನಿಟ್ಸಲ್ಲಿ ನಿಮ್ಗೆ ಹಾಟ್ ವಾಟ್ರು ನಿಮಗೆ ಪ್ರಾಬ್ಲಮ್ ಇಲ್ಲದೆ ಬರುತ್ತೆ. ಸರ್, ಕ್ಯಾಶಾ ಗೂಗಲ್ ಪೇನಾ ಸರ್?
ಬೆಟರ್ ಕ್ಯಾಶೇ ಇರಲಿ.
ಕ್ಯಾಶೇ ಕೊಡ್ತೀರಲ್ಲ? ಓಕೆ.
ಅಡ್ವಾನ್ಸ್ ಕ್ಯಾಶ್ ಕೊಡ್ತೀನಿ, ಮಿಕ್ಕಿದ್ದು ಟ್ರಾನ್ಸ್ಫರ್ ಮಾಡ್ಬಿಡ್ತೀನಿ.
ಓಕೆ, ನಮ್ಮಲ್ಲಿ EMI Bajaj finance ಬೇಕಂದ್ರೆ, ಸೊ ಅಟ್ಲೀಸ್ಟ್ ನಿಮಗೆ ಫೈನಾನ್ಸ್ ಬೇಡ, ಫೈನಾನ್ಸ್ ಬೇಕು ಅಂದರೆ ನಾನು ಕೊಡ್ತೀನಿ.
ಹೌದು, ಭಾಳಷ್ಟು ಜನಕ್ಕೆ ಬೇಕಾದ. ಅಲ್ಲ, ನೀವು ಈ ಪ್ರೈಸ್ ಕೊಟ್ಟಾಗ ನಂಗೆ EMI ಬೇಕಾಗಿ ಬರಲ್ಲ, ನಾನು ಒಂದೇ ಕ್ಲಿಯರ್ ಮಾಡ್ತೀನಿ.
ಓಕೆ ಸರ್, ಸರಿ ಸರ್, ಆಯಿತು, ಹಾಗೆ ಆಗಲಿ ಸರ್.
ಈಗ ಅಡ್ವಾನ್ಸ್ ತೊಗೊಳ್ಳಿ 10.
ಓಕೆ ಸರ್, ಯಾರ ಹೆಸರಲ್ಲಿ ಸರ್ ಮನೆ?
ಮಾಮೂಲಿ ನಮ್ಮ ಡ್ಯಾಡಿ ಹೆಸರು. ಅವರು ಸರ್ ಇಲ್ಲಿ ತನಕ ಇಷ್ಟು ಬಿಗ್ ಬಾಸ್ ಗೆದ್ದು ಇಷ್ಟೆಲ್ಲ ಸಿನಿಮಾ ಮಾಡಿದ್ರು, ಎಲ್ಲವೂ ಅವ್ರ ಹೆಸರಿರೋದು. ನನ್ನ ಹೆಸರು ಒಂದು passport, Aadhaar card, PAN card ಬಿಟ್ಟರೆ ನಂದು ಅಂತ ಏನೂ ಇಲ್ಲ.
ಏನು ಹೆಸರು ಹೇಳಿ ಸರ್.
ಸಿ ಮಲ್ಲಣ್ಣ.
ಸಿ ಮಾಡಿ ಸರ್.
ಓಕೆ
ಸರ್, ಕ್ಯಾಶ್ ಏನಾದರೂ?
ಸರ್, ಅಡ್ವಾನ್ಸ್ ಇದು 10 ಇದೆ.
Okay sir.
ಹೇಳಿದ್ಮೇಲೆ ಎಣಿಸ್ಕೋತಿರಲ್ಲ, ಪಕ್ಕಾ ಬಿಸ್ನೆಸ್ ಮ್ಯಾನ್ ನೀವು. ಹಾಂ, ಇದು ಅಡ್ವಾನ್ಸ್ ಆಗಿ ತೊಗೊಳ್ಳಿ.
Okay sir. Okay sir.
3 days ಅಂದರೆ ಬೇಡ, 1 ವೀಕ್ ತೊಗೊಳ್ಳಿ. ನನಗೊಂಚೂರು ಬೇರೆ ವರ್ಕ್ಗಳಿದೆ, ಇರುವಂಥ ಪೆಂಡಿಂಗ್ ವರ್ಕ್ ಶೂಟ್ ಮುಗಿಸ್ಕೋಬೇಕು. ಸೊ ಮುಗಿಸ್ಕೊಂಡು follow up ಮಾಡಿ.
Okay sir, stock ready ಇದೆ ಸರ್.
and
ನೀವು ಒನ್ ಡೇ ಬಿಫೋರ್, ಹಾಂ, ಒನ್ ಡೇ ಬಿಫೋರ್ ಹೇಳಿ, ನಾನು ಕಳಿಸ್ಕೊಡ್ತೀನಿ
ಬಟ್ ನಂಗೆ 1 ವೀಕ್ ಆದಮೇಲೆ ಡೆಲಿವರಿ. ನಾನೆಲ್ಲ 15 ದಿನ ಅಂತ ಅಂದ್ಕೊಂಡೆ, ನೀವು 3 ಡೇಸ್ಗೆ ಕೊಡೋದು ನೋಡಿ ನನಗೆ ಸರ್ಪ್ರೈಸ್ ಆಯಿತು.
ಸರ್. ಈಗ ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ಸ್ಟಾಕ್ ರೆಡಿ ಇದೆ. ಸೊ ನಾನು ನಿಮ್ಗೆ ಮಾಡಿಕೊಡ್ತೀನಿ.
ಸರ್, ರಿಮೈನಿಂಗು EMIs ಏನು ಬೇಡ, ಡೈರೆಕ್ಟ್ ಅಕೌಂಟ್ ಟ್ರಾನ್ಸ್ಫರ್ ಮಾಡಿಬಿಡ್ತೀನಿ. ಆ scan Code ಕಳಿಸಿ.
Thank you sir. ನಿಮ್ಗೆ ಹೆಂಗೆ ಅಡ್ಜಸ್ಟ್ ಆಗುತ್ತೆ ಹಂಗೆ ಮಾಡಿ.
Thank you. Product ಚೆನ್ನಾಗಿದೆ, ಒಳ್ಳೇದಾಗಲಿ ನಿಮಗೆ.
Thank you sir.
Discount ಕೊಟ್ಟಿದ್ದೀರಾ, ಹಾಗೆ ಜನಕ್ಕೂ ಡಿಸ್ಕೌಂಟ್ ಕೊಡಿ.
ಹಾಂ ಸರ್, ಖಂಡಿತ ಸರ್, thank you.
Thank you.